ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬ ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ತಿಂಗಳದ ವೃಶ್ಚಿಕ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ವೀಕ್ಷಕರೇ, ವೃಶ್ಚಿಕ ರಾಶಿಯವರಿಗೆ ಗೋಚಾರದ ಫಲಾಫಲಗಳನ್ನು ಚಿಂತನೆಯನ್ನು ಮಾಡೋಣ. ವೃಶ್ಚಿಕ ರಾಶಿಯಲ್ಲಿ ಬುಧ, ವೃಶ್ಚಿಕ ರಾಶ್ಯಾಧಿಪತಿ ಕುಜ. ನೋಡಿ, ಇಲ್ಲಿ ಬುಧ ಮತ್ತು ಕುಜ ಇವು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಮಾಗಮನ ಸ್ಥಾನಮಾನಗಳಲ್ಲಿರ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ದಾರಿದ್ರ್ಯ ದುಃಖ ಶೋಕಾದಿಗಳು ದೂರವಾಗುತ್ತೆ. ಮತ್ತು ಅಧಿಕ ಧನಯೋಗ, ಗುಪ್ತ ಧನಾಗಮನವು ಕೂಡ ಉಂಟಾಗುತ್ತೆ ಅಂತ ಹೇಳುತ್ತೆ. ಹಾಗೆ ಡಿಸೆಂಬರ್ ತಿಂಗಳಲ್ಲಿ ಅಂದರೆ ಮಧ್ಯಭಾಗದಲ್ಲಿ ರವಿ, ಕುಜ, ಶುಕ್ರ, ಚಂದ್ರಗ್ರಹಗಳು ಅಂದರೆ ಶಶಿ ಮಂಗಲ ಯೋಗ, ಒಂದು ಕರುಣಾಕರ ಒಳ್ಳೆ ಸಾಗರದ ಹಾಗೆ ಜೀವನವನ್ನು ರೂಪಿಸ್ತಕ್ಕಂಥದ್ದು. ಒಂದು ಸಂತೋಷದಾಯಕವಾಗಿ ಸುಖಕರದಾಯಕವಾಗಿರ್ತಕ್ಕಂಥ ಒಂದು ಜೀವನ. ನಿಮ್ಮ ದಾಂಪತ್ಯ ಜೀವನವು ಕೂಡ ಅತ್ಯಂತ ಚೆನ್ನಾಗಿರುತ್ತೆ. ಎಷ್ಟೋ ವರ್ಷಗಳು, ದಿನಗಳು, ತಿಂಗಳುಗಳಿಂದ ನಿಮ್ಮ ದಾಂಪತ್ಯ ಜೀವನದಲ್ಲಿ ಬಿರುಕು, ಅಸಮಾಧಾನ, ಸದಾ ಟೆನ್ಷನ್ನು ಆಗ್ತಾ ಇರ್ತಕ್ಕಂಥದ್ದು, ತಲೆನೋವು ಆಗ್ತಾ ಇರ್ತಕ್ಕಂಥದ್ದು, ಡಿಪ್ರೆಷನ್ನಿಗೆ ಹೋಗತಕ್ಕಂಥದ್ದು, ಈ ಥರದ ಒಂದಷ್ಟು ಚಂಚಲತೆ ಉಂಟಾಗ್ತಾ ಇದ್ದರೆ ಅದು ಈಗ ಶಮನಗೊಳ್ಳಲಿದೆ ಹೇಳತಕ್ಕಂಥದ್ದು. ಇನ್ನು ಹಾಲಿನ ವ್ಯಾಪಾರ ಅಥವಾ ಬೆಣ್ಣೆ, ತುಪ್ಪ, ತೈಲದ ಉದ್ಯಮದ ವ್ಯವಹಾರದಲ್ಲಿ ಅಧಿಕ ಧನಲಾಭವನ್ನು ಹೊಂದುತ್ತೆ ಅಂತ ಕೂಡ ಹೇಳುತ್ತೆ. ಇನ್ನು ಕನ್ಯಾ ರಾಶಿಯಿಂದ ಅಂದರೆ ಕುಂಭರಾಶಿಯಲ್ಲಿ ರಾಹು ಇರುವುದರಿಂದ ಮಕ್ಕಳಿಂದ ಹಣದ ವ್ಯಯ ಉಂಟಾಗತಕ್ಕಂಥದ್ದು. ಮಕ್ಕಳು ನಿಮ್ಮ ಮಾತನ್ನು ಕೇಳದೆ ಹಣವನ್ನು ವ್ಯಯ ಮಾಡ್ತಕ್ಕಂಥದ್ದು, ಹಣವನ್ನು ಖರ್ಚು ಮಾಡ್ತಕ್ಕಂಥದ್ದು, ನಿಮ್ಮ ಆಸ್ತಿಯ ಮೇಲೆ ಸಾಲ ಮಾಡ್ತಕ್ಕಂಥದ್ದು, ಹೀಗೆ ಈ ಥರದ ಒಂದಷ್ಟು ಸಮಸ್ಯೆಗಳು ಉದ್ಭವಿಸುತ್ತೆ. ವಿದೇಶದಲ್ಲಿ ಮಕ್ಕಳು ಕೆಲಸ ಮಾಡ್ತಾಯಿದ್ರೆ ಒಳ್ಳೆಯ ವೇತನ ಪಡೆಯುವಂಥದ್ದು, ಇವೆಲ್ಲವೂ ಕೂಡ ಅವಕಾಶಗಳಿದೆ. ಅಷ್ಟೇ ಅಲ್ಲ, ವಿದೇಶದಿಂದ ಸ್ವದೇಶಕ್ಕೆ ಬರ್ತಕ್ಕಂಥ ಸಂದರ್ಭದಲ್ಲಿ ವೀಸಾ ಪ್ರಾಬ್ಲಮ್ ಆಗತಕ್ಕಂಥದ್ದು, ಅಥವಾ ಅಲ್ಲಿ ಜಾಬು ಪ್ರಾಬ್ಲಮ್ ಆಗತಕ್ಕಂಥದ್ದು, ಸ್ಟಡಿ ಪ್ರಾಬ್ಲಮ್ ಆಗತಕ್ಕಂಥದ್ದು, ಈ ಥರದ ಒಂದಷ್ಟು ಸಮಸ್ಯೆಗಳು ಕೂಡ ಉದ್ಭವಿಸುತ್ತೆ. ಮನೆಯಲ್ಲಿರ್ತಕ್ಕಂಥ ವಸ್ತುಗಳು ಕೂಡ ಕಳೆದು ಹೋಗುವಂತಹ ಸಾಧ್ಯತೆ ಇದೆ, ಎಚ್ಚರಿಕೆಯಿಂದ ಇರಬೇಕು. ಅಷ್ಟೇ ಅಲ್ಲ, ಹಣವನ್ನು ಅಥವಾ ಬೇರೆ ಯಾರಿಗಾರು ಜಾಮೀನನ್ನು ಕೊಡುವಾಗ ಕೂಡ ಎಚ್ಚರಿಕೆಯಿಂದ ಇದ್ದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾ ವೀಕ್ಷಕರೇ, ಇನ್ನು ಹಲವಾರು ರೀತಿಯ ನಿಮ್ಮ ಸಮಸ್ಯೆಗಳಿದ್ದರಲ್ಲಿ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ಭಾವಚಿತ್ರ ನಮಗೆ ವಾಟ್ಸಪ್ ಮೂಲಕ ಕಳಿಸಿ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.